ಯಜಮಾನರು ಕುಡಿಯೋದ್ ಬಿಡ್ಬೇಕು, ಮನೇಲಿ ಜವಾಬ್ದಾರಿಯಾಗಿ ಇರ್ಬೇಕು, ಅನುಕೂಲ ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಅಕ್ಕೆ ಕಡಲು ನೀ, ಮಾನಕ್ಕೆ ರೂಪ, ಮನಸ್ಸಿಗೆ ದೀಪ, ನಿನ್ನ ಮುಖ ನಿನ್ನ ಮುಖ ಅಮ್ಮ
ಮಗನಿಗೆ ಮಂಗಳ ಕಾರ್ಯ ಆಗ್ಬೇಕು, ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ.
ದೇವರು ಜಗಕ್ಕೆ ಮುಕ್ಕೋಟಿ ದೇವರು, ನೀ ನನ್ನ ದೇವರು. ದಾನಕ್ಕೂ ದೊಡ್ಡದು ಅನ್ನದ ಋಣ,
ಮನೆ ಕಟ್ಬೇಕು ಅಂತ ಪ್ರಯತ್ನ ಮಾಡ್ತಾವ್ರೆ, ಅನುಕೂಲ ಆಗತ್ತೆ, ದುಡ್ಡು ಕಾಸು ಹೊಂದಾಣಿಕೆ ಆಗಿ ಅನುಕೂಲ ಆಗತ್ತೆ ಅಂದ್ರಮ್ಮ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ
ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ, ಹೂವಿಗೂ ಹಣ್ಣಿಗೂ
ಆಗ್ಬೇಕು, ಅದೇ ಕಂಬದಲ್ಲಿ ಕೆಲಸ ಆಗತ್ತೆ.